ನಮ್ಮ ಏನು ಇವತ್ತಿನ ಈ ಘಟನೆಗಳು ನೋಡ್ತಿದ್ದೀರ ಮೊನ್ನೆಯಿಂದ ಆಗುವಂಥದ್ದು. ಈ ಎಸ್ ಐ ಟಿ ರಚನೆ ಆದ ನಂತರ ಭೀಮಾ ಚಿನ್ನಯ್ಯ ಅನ್ನುವಂಥವನು ಅವನಾಗಿ ನಾನು ಹೇಳಿರುವಂಥದ್ದು ಸುಳ್ಳು ಅಂತ ಆದ ನಂತರ ಹದಿಮೂರು ಗುಂಡಿ ಆದ ನಂತರ ಒಬ್ಬೊಬ್ಬರೇ ಬರಲಿಕ್ಕೆ ಶುರು ಮಾಡಿದ್ರು ಇಲ್ಲಿ. ಏನು ನಾನು ಆ ಈ ಧರ್ಮಸ್ಥಳದ ವಿರುದ್ಧದ ಏನೆಲ್ಲ ವ್ಯವಸ್ಥೆಗಳಿದೆ, ವಿರುದ್ಧ ಇರುವಂಥ ಷಡ್ಯಂತ್ರಗಳಿದೆ, ಅದರಲ್ಲಿ ನಾವು ಆ ಸಾಕ್ಷಿಗಳಾಗಿದ್ದೇವೆ ಅನ್ನುವ ರೀತಿಯಲ್ಲಿ. ಅಂದರೆ ಸುಜಾತ ಭಟ್ ಸುಳ್ಳು ಅಂತಾಯಿತು, ಆನಂತರ ಈ ಪುರಂದರ ಮತ್ತು ತುಕಾರಾಮ್ ಅಂತಿರ್ಬೋದು, ಆನಂತರ ಜಯಂತ್ ಟಿ ಬಂದರು, ಜಗದೀಶ್ ಲಾಯರ್ ಬಂದರು, ಮತ್ತು ನಮ್ಮ ಯಾರು ಕುಸುಮಾವತಿಯವರು ಒಂದ್ಸಲ ಬಂದು ಹೇಳಿದರು ಚಿನ್ನಯ್ಯನನ್ನು ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಥವಾ ಮಂಪರ್ ಪರೀಕ್ಷೆ ಮಾಡಬೇಕು ಅನ್ನುವಂಥ ಮಾತು. ಇವರೆಲ್ಲ ದಿನಕ್ಕೊಬ್ಬರು ಈ ಥರ ಬರ್ತಿರುವಂಥವ್ರು. ಅವರ ಒಟ್ಟು ಉದ್ದೇಶ ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆಯವರ ಒಂದು ಹೆಸರನ್ನು ಕೆಡಿಸಬೇಕು ಅನ್ನುವಂಥ ಉದ್ದೇಶದಿಂದಲೇ ಅವರು ಬರ್ತಾ ಇದ್ದಾರೆ ಅನ್ನುವಂಥದ್ದು ನಾನೊಬ್ಬ ಧರ್ಮಸ್ಥಳದ ಭಕ್ತನಾಗಿ, ಹೆಗ್ಗಡೆಯವರ ಅಭಿಮಾನಿಯಾಗಿ ನನ್ನ ಒಂದು ಕಂಪ್ಲೇಂಟ್ ಇವತ್ತಿದ್ದು. ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಹದಿಮೂರು ವರ್ಷದಿಂದ ಈಗ ಸದ್ಯ, ಅದಕ್ಕಿಂತ ನಲವತ್ತು ವರ್ಷದ ಹಿಂದೆ ಇದೇ ರೀತಿಯಂಥ ಬೇರೆ ಬೇರೆ ಷಡ್ಯಂತ್ರಗಳನ್ನು ಮಾಡ್ತಿರುವಂಥವ್ರು ಹದಿಮೂರು ವರ್ ಹದಿಮೂರು ವರ್ಷದಿಂದ ಸೌಜನ್ಯ ಪ್ರಕರಣದಲ್ಲಿ ಇವರು ಯಾವುದೇ ರೀತಿಯಲ್ಲಿ ಕಾನೂನು ಅಥವಾ ಕೋರ್ಟಿಗೆ ಹೋಗಿ ನ್ಯಾಯವನ್ನು ಕೇಳೋ ಬದಲು ಒಂದು ರಸ್ತೆಯಲ್ಲಿ ನಿಂತು ಅಥವಾ ಬೇರೆ ಬೇರೆ ಪ್ರತಿಭಟನೆ ಮುಖಾಂತರ ಧರ್ಮಸ್ಥಳದ ಹೆಗ್ಡೆಯವರ ಕುಟುಂಬವನ್ನಾಗಿರ್ಬೋದು ಅಥವಾ ಒಂದಷ್ಟು ಜನ ಅಲ್ಲಿಯ ಯುವಕರನ್ನು ನಿಂದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಥವಾ ಧರ್ಮಸ್ಥಳದ ಪರವಾಗಿ ಮಾತಾಡೋರು ಅಂತ ಯಾರೆಲ್ಲ ಇದ್ದಾರೆ, ರಾಜಕಾರಣಿಗಳಿರ್ಬೋದು ಅಥವಾ ಬೇರೆ ಬೇರೆ ಯಾರೆಲ್ಲ ಇದ್ದಾರೆ ಅಂಥವ್ರನ್ನೆಲ್ಲ ನಿಂದಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಈಗ ನೋಡಿದರೆ ಈ ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರವನ್ನು ಹದಿನಾಲ್ಕು ವರ್ಷಗಳ ಹಿಂದೆ ನಾನು ಇದ್ದಾಗ ಹೂತು ಹಾಕಿದ್ದೇನೆ ಅಂತ ಹೇಳಿದವನು ಈಗ ಅವನೇ ನಾನು ಈ ಪ್ರಕರಣದಲ್ಲಿ ನನ್ನನ್ನು ಷಡ್ಯಂತ್ರದಲ್ಲಿ ಬಲಿ ಮಾಡಿದ್ದಾರೆ ಅಂತೇಳಿ ಒಪ್ಪಿಕೊಂಡು ಅವನೇ ಜೈಲಿಗೆ ಹೋಗಿದ್ದಾನೆ. ಆ ನಂತರ ಒಬ್ಬೊಬ್ಬರು ಬರ್ತಿದ್ದಾರೆ. ಈಗ ನೋಡಿದರೆ ಮಂಡ್ಯದ ಒಬ್ಬರು ಹೆಂಗಸು ಯಾರು ಪಾರ್ವತಿ, ನಿನ್ನೆ ಯಾವುದೋ ಒಂದು ಚಾನಲ್, ಖಾಸಗಿ ಚಾನಲ್ನಲ್ಲಿ ಹೆಸರು ನೋಡಿದೆ, ಪಾರ್ವತಿ ಅಲಿಯಾಸ್ ಕೆಂಪಮ್ಮ ಅನ್ನುವಂಥ ಹೆಂಗಸು ಬಂದಿದೆ ಅಂತೇಳಿ. ಆ ಆ ಹೆಂಗಸನ್ನು ಯಾರೋ ಕಳಿಸಿರೋದು. ಆ ಹೆಂಗಸಿನ ಬಗ್ಗೆ ಅವಳ ಸ್ವಂತ ಸಹೋದರನೇ ಅವಳು ಎರಡು ಎರಡು ಬಾರಿ ಜೈಲಿಗೆ ಹೋಗಿ ಬಂದಿರುವಂಥ ಹಿನ್ನೆಲೆ ಉಳ್ಳವಳು. ಅವಳು ಈ ಪ್ರಕರಣದಲ್ಲಿ ಕೂಡ ಯಾವುದೋ ಒಂದು ಆಮಿಷಕ್ಕೆ ಬಲಿಯಾಗಿ ಸುಳ್ಳು ಹೇಳುವಂಥ ಸಾಧ್ಯತೆ ಇದೆ. ಅವಳನ್ನು ಸಹ ಒಂದು ತನಿಖೆ ಮಾಡಬೇಕು ಅಂತೇಳಿ. ಹಾಗಾಗಿ ನಾವು ಹೇಳುವಂಥದ್ದು ಏನಂತ ಹೇಳಿದರೆ, ಒಟ್ಟು ಈ ವ್ಯವಸ್ಥೆ ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಹೆಗಡೆಯವರ ಒಂದು ಮಾನಹಾನಿ ಮಾಡುವಂಥ ಕೆಲಸ ಆಗಬೇಕು ಅನ್ನುವ ಕಾರಣಕ್ಕೋಸ್ಕರ ನೇರವಾಗಿ ಹೇಳಬೇಕಾದ್ರೆ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಜಯಂತ್ ಟಿ ಇರ್ಬೋದು ಅಥವಾ vittal gowda ಇರ್ಬೋದು, ಇವರೆಲ್ಲ ಸೇರ್ಕೊಂಡು ಮಾಡಿರುವಂಥ ಒಂದು ದೊಡ್ಡ ಷಡ್ಯಂತ್ರ. ಇದರ ವಿರುದ್ಧ ಎಸ್ ಐ ಟಿ ಅವರು ಯಾರೆಲ್ಲ ಇದು ಮೊನ್ನೆಯಿಂದ ಬಂದು ಈ ಕೋರ್ಟಿಗೆ, ನಮ್ಮ ಎಸ್ ಐ ಟಿ ಕಚೇರಿಗೆ ಬಂದು ನಾವು ಇದು ಕೆಲವು ವಿಚಾರದಲ್ಲಿ ನಾವು ಸಾಕ್ಷಿಗಳಾಗ್ತೇವೆ ಅಥವಾ ನಾವು ಇಂಥದ್ದನ್ನು ನೋಡಿದ್ದೇವೆ ಅಂತ ಯಾರ್ಯಾರು ಹೇಳಿದ್ದಾರೆ, ಅವ್ರದ್ದು ಸುಳ್ಳು ಅಂತ ಆದ ನಂತರ ಈ ಒಟ್ಟು ಬುರುಡೆ ಪ್ರಕರಣದಲ್ಲಿ ಅವರನ್ನು ಕೂಡ ಅವರನ್ನು ಕೂಡ ಒಂದು ಆರೋಪಿಗಳನ್ನಾಗಿ ಮಾಡಬೇಕನ್ನುವಂಥ ಉದ್ದೇಶದಿಂದ ನಾವು ಇವತ್ತು ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಿದ್ದೇವೆ. ನಮ್ಮ ಏನು ಇವತ್ತಿನ ಈ ಘಟನೆಗಳು ನೋಡ್ತಿದ್ದೀರ ಮೊನ್ನೆಯಿಂದ ಆಗುವಂಥದ್ದು, ಈ ಎಸ್ I T ರಚನೆ ಆದ ನಂತರ ಭೀಮಾ ಚಿನ್ನಯ್ಯ ಅನ್ನುವಂಥವನು ಅವನಾಗಿ ನಾನು ಹೇಳಿರುವಂಥದ್ದು ಸುಳ್ಳು ಅಂತ ಆದ ನಂತರ ಹದಿಮೂರು ಗುಂಡಿ ಆದ ನಂತರ ಒಬ್ಬೊಬ್ಬರೇ ಬರಲಿಕ್ಕೆ ಶುರು ಮಾಡಿದ್ರು ಇಲ್ಲಿ. ಏನು ನಾನು ಆ ಈ ಧರ್ಮಸ್ಥಳದ ವಿರುದ್ಧದ ಏನೆಲ್ಲ ವ್ಯವಸ್ಥೆಗಳಿದೆ, ವಿರುದ್ಧ ಇರುವಂಥ ಷಡ್ಯಂತ್ರಗಳಿದೆ, ಅದರಲ್ಲಿ ನಾವು ಆ ಸಾಕ್ಷಿಗಳಾಗಿದ್ದೇವೆ ಅನ್ನುವ ರೀತಿಯಲ್ಲಿ, ಅಂದರೆ ಸುಜಾತ ಭಟ್ರ ಸುಳ್ಳು ಅಂತಾಯಿತು. ಆನಂತರ ಈ ಪುರಂದರ ಮತ್ತು ತುಕಾರಾಮ್ ಅಂತಿರ್ಬೋದು, ಆನಂತರ ಜಯಂತ್ ಟಿ ಬಂದರು, ಜಗದೀಶ್ ಲಾಯರ್ ಬಂದರು, ಮತ್ತು ನಮ್ಮ ಯಾರು ಕುಸುಮಾವತಿಯವರು ಒಂದ್ಸಲ ಬಂದು ಹೇಳಿದರು ಚಿನ್ನಯ್ಯನನ್ನು ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಥವಾ ಮಂಪರ್ ಪರೀಕ್ಷೆ ಮಾಡಬೇಕು ಅನ್ನುವಂಥ ಮಾತು. ಇವರೆಲ್ಲ ದಿನಕ್ಕೊಬ್ಬರು ಈ ಥರ ಬರ್ತಿರುವಂಥವ್ರು. ಅವರ ಒಟ್ಟು ಉದ್ದೇಶ ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆಯವರ ಒಂದು ಹೆಸರನ್ನು ಕೆಡಿಸಬೇಕು ಅನ್ನುವಂಥ ಉದ್ದೇಶದಿಂದಲೇ ಅವರು ಬರ್ತಾ ಇದ್ದಾರೆ ಅನ್ನುವಂಥದ್ದು ನಾನೊಬ್ಬ ಧರ್ಮಸ್ಥಳದ ಭಕ್ತನಾಗಿ, ಹೆಗ್ಗಡೆಯವರ ಅಭಿಮಾನಿಯಾಗಿ ನನ್ನ ಒಂದು ಕಂಪ್ಲೇಂಟ್ ಇವತ್ತಿದ್ದು. ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಹದಿಮೂರು ವರ್ಷದಿಂದ ಈಗ ಸದ್ಯ, ಅದಕ್ಕಿಂತ ನಲವತ್ತು ವರ್ಷದ ಹಿಂದೆ ಇದೇ ರೀತಿಯಂಥ ಬೇರೆ ಬೇರೆ ಷಡ್ಯಂತ್ರಗಳನ್ನು ಮಾಡ್ತಿರುವಂಥವ್ರು ಹದಿಮೂರು ವರ್ ಹದಿಮೂರು ವರ್ಷದಿಂದ ಸೌಜನ್ಯ ಪ್ರಕರಣದಲ್ಲಿ ಇವರು ಯಾವುದೇ ರೀತಿಯಲ್ಲಿ ಕಾನೂನು ಅಥವಾ ಕೋರ್ಟಿಗೆ ಹೋಗಿ ನ್ಯಾಯವನ್ನು ಕೇಳೋ ಬದಲು ಒಂದು ರಸ್ತೆಯಲ್ಲಿ ನಿಂತು ಅಥವಾ ಬೇರೆ ಬೇರೆ ಪ್ರತಿಭಟನೆ ಮುಖಾಂತರ ಧರ್ಮಸ್ಥಳದ ಹೆಗ್ಡೆಯವರ ಕುಟುಂಬವನ್ನಾಗಿರ್ಬೋದು ಅಥವಾ ಒಂದಷ್ಟು ಜನ ಅಲ್ಲಿಯ ಯುವಕರನ್ನು ನಿಂದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಥವಾ ಧರ್ಮಸ್ಥಳದ ಪರವಾಗಿ ಮಾತಾಡೋರು ಅಂತ ಯಾರೆಲ್ಲ ಇದ್ದಾರೆ, ರಾಜಕಾರಣಿಗಳಿರ್ಬೋದು ಅಥವಾ ಬೇರೆ ಬೇರೆ ಯಾರೆಲ್ಲ ಇದ್ದಾರೆ ಅಂಥವ್ರನ್ನೆಲ್ಲ ನಿಂದಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಈಗ ನೋಡಿದರೆ ಈ ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರವನ್ನು ಹದಿನಾಲ್ಕು ವರ್ಷಗಳ ಹಿಂದೆ ನಾನು ಇದ್ದಾಗ ಹೂತು ಹಾಕಿದ್ದೇನೆ ಅಂತ ಹೇಳಿದವನು ಈಗ ಅವನೇ ನಾನು ಈ ಪ್ರಕರಣದಲ್ಲಿ ನನ್ನನ್ನು ಷಡ್ಯಂತ್ರದಲ್ಲಿ ಬಲಿ ಮಾಡಿದ್ದಾರೆ ಅಂತೇಳಿ ಒಪ್ಪಿಕೊಂಡು ಅವನೇ ಜೈಲಿಗೆ ಹೋಗಿದ್ದಾನೆ. ಆ ನಂತರ ಒಬ್ಬೊಬ್ಬರು ಬರ್ತಿದ್ದಾರೆ. ಈಗ ನೋಡಿದರೆ ಮಂಡ್ಯದ ಒಬ್ಬರು ಹೆಂಗಸು ಯಾರು ಪಾರ್ವತಿ, ನಿನ್ನೆ ಯಾವುದೋ ಒಂದು ಚಾನಲ್, ಖಾಸಗಿ ಚಾನಲ್ನಲ್ಲಿ ಹೆಸರು ನೋಡಿದೆ, ಪಾರ್ವತಿ ಅಲಿಯಾಸ್ ಕೆಂಪಮ್ಮ ಅನ್ನುವಂಥ ಹೆಂಗಸು ಬಂದಿದೆ ಅಂತೇಳಿ. ಆ ಆ ಹೆಂಗಸನ್ನು ಯಾರೋ ಕಳಿಸಿರೋದು. ಆ ಹೆಂಗಸಿನ ಬಗ್ಗೆ ಅವಳ ಸ್ವಂತ ಸಹೋದರನೇ ಅವಳು ಎರಡು ಎರಡು ಬಾರಿ ಜೈಲಿಗೆ ಹೋಗಿ ಬಂದಿರುವಂಥ ಹಿನ್ನೆಲೆ ಉಳ್ಳವಳು. ಅವಳು ಈ ಪ್ರಕರಣದಲ್ಲಿ ಕೂಡ ಯಾವುದೋ ಒಂದು ಆಮಿಷಕ್ಕೆ ಬಲಿಯಾಗಿ ಸುಳ್ಳು ಹೇಳುವಂಥ ಸಾಧ್ಯತೆ ಇದೆ, ಅವಳನ್ನು ಸಹ ಒಂದು ತನಿಖೆ ಮಾಡಬೇಕು ಅಂತೇಳಿ. ಹಾಗಾಗಿ ನಾವು ಹೇಳುವಂಥದ್ದು ಏನಂತ ಹೇಳಿದರೆ, ಒಟ್ಟು ಈ ವ್ಯವಸ್ಥೆ ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಹೆಗಡೆಯವರ ಒಂದು ಮಾನಹಾನಿ ಮಾಡುವಂಥ ಕೆಲಸ ಆಗಬೇಕು ಅನ್ನುವ ಕಾರಣಕ್ಕೋಸ್ಕರ ನೇರವಾಗಿ ಹೇಳಬೇಕಾದ್ರೆ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಜಯಂತ್ ಟಿ ಇರ್ಬೋದು, ಅಥವಾ vittal gowda ಇರ್ಬೋದು, ಇವರೆಲ್ಲ ಸೇರ್ಕೊಂಡು ಮಾಡಿರುವಂಥ ಒಂದು ದೊಡ್ಡ ಷಡ್ಯಂತ್ರ. ಇದರ ವಿರುದ್ಧ ಎಸ್ ಐ ಟಿ ಅವರು ಯಾರೆಲ್ಲ ಇದು ಮೊನ್ನೆಯಿಂದ ಬಂದು ಈ ಕೋರ್ಟಿಗೆ, ನಮ್ಮ ಎಸ್ ಐ ಟಿ ಕಚೇರಿಗೆ ಬಂದು ನಾವು ಇದು ಕೆಲವು ವಿಚಾರದಲ್ಲಿ ನಾವು ಸಾಕ್ಷಿಗಳಾಗ್ತೇವೆ ಅಥವಾ ನಾವು ಇಂಥದ್ದನ್ನು ನೋಡಿದ್ದೇವೆ ಅಂತ ಯಾರ್ಯಾರು ಹೇಳಿದ್ದಾರೆ, ಅವ್ರದ್ದು ಸುಳ್ಳು ಅಂತ ಆದ ನಂತರ ಈ ಒಟ್ಟು ಬುರುಡೆ ಪ್ರಕರಣದಲ್ಲಿ ಅವರನ್ನು ಕೂಡ ಅವರನ್ನು ಕೂಡ ಒಂದು ಆರೋಪಿಗಳನ್ನಾಗಿ ಮಾಡಬೇಕನ್ನುವಂಥ ಉದ್ದೇಶದಿಂದ ನಾವು ಇವತ್ತು ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಿದ್ದೇವೆ. ನಮ್ಮ ಏನು ಇವತ್ತಿನ ಈ ಘಟನೆಗಳು ನೋಡ್ತಿದ್ದೀರ ಮೊನ್ನೆಯಿಂದ ಆಗುವಂಥದ್ದು, ಈ ಎಸ್ ಐ ಟಿ ರಚನೆ ಆದ ನಂತರ ಭೀಮಾ ಚಿನ್ನಯ್ಯ ಅನ್ನುವಂಥವನು ಅವನಾಗಿ ನಾನು ಹೇಳಿರುವಂಥದ್ದು ಸುಳ್ಳು ಅಂತ ಆದ ನಂತರ ಹದಿಮೂರು ಗುಂಡಿ ಆದ ನಂತರ ಒಬ್ಬೊಬ್ಬರೇ ಬರಲಿಕ್ಕೆ ಶುರು ಮಾಡಿದ್ರು ಇಲ್ಲಿ. ಏನು ನಾನು ಆ ಈ ಧರ್ಮಸ್ಥಳದ ವಿರುದ್ಧದ ಏನೆಲ್ಲ ವ್ಯವಸ್ಥೆಗಳಿದೆ, ವಿರುದ್ಧ ಇರುವಂಥ ಷಡ್ಯಂತ್ರಗಳಿದೆ, ಅದರಲ್ಲಿ ನಾವು ಆ ಸಾಕ್ಷಿಗಳಾಗಿದ್ದೇವೆ ಅನ್ನುವ ರೀತಿಯಲ್ಲಿ, ಅಂದರೆ ಸುಜಾತ ಭಟ್ ಸುಳ್ಳು ಅಂತಾಯಿತು. ಆನಂತರ ಈ ಪುರಂದರ ಮತ್ತು ತುಕಾರಾಮ್ ಅಂತಿರ್ಬೋದು, ಆನಂತರ ಜಯಂತ್ ಟಿ ಬಂದರು, ಜಗದೀಶ್ ಲಾಯರ್ ಬಂದರು, ಮತ್ತು ನಮ್ಮ ಯಾರು ಕುಸುಮಾವತಿಯವರು ಒಂದು ಸಲ ಬಂದು ಹೇಳಿದರು ಚಿನ್ನಯ್ಯನನ್ನು ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಥವಾ ಮಂಪರ್ ಪರೀಕ್ಷೆ ಮಾಡಬೇಕು ಅನ್ನುವಂಥ ಮಾತು. ಇವರೆಲ್ಲ ದಿನಕ್ಕೊಬ್ಬರು ಈ ಥರ ಬರ್ತಿರುವಂಥವ್ರು. ಅವರ ಒಟ್ಟು ಉದ್ದೇಶ ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆಯವರ ಒಂದು ಹೆಸರನ್ನು ಕೆಡಿಸಬೇಕು ಅನ್ನುವಂಥ ಉದ್ದೇಶದಿಂದಲೇ ಅವರು ಬರ್ತಾ ಇದ್ದಾರೆ ಅನ್ನುವಂಥದ್ದು ನಾನೊಬ್ಬ ಧರ್ಮಸ್ಥಳದ ಭಕ್ತನಾಗಿ, ಹೆಗ್ಗಡೆಯವರ ಅಭಿಮಾನಿಯಾಗಿ ನನ್ನ ಒಂದು ಕಂಪ್ಲೇಂಟ್ ಇವತ್ತಿದ್ದು. ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಹದಿಮೂರು ವರ್ಷದಿಂದ ಈಗ ಸದ್ಯ, ಅದಕ್ಕಿಂತ ನಲವತ್ತು ವರ್ಷದ ಹಿಂದೆ ಇದೇ ರೀತಿಯಂಥ ಬೇರೆ ಬೇರೆ ಷಡ್ಯಂತ್ರಗಳನ್ನು ಮಾಡ್ತಿರುವಂಥವ್ರು ಹದಿಮೂರು ವರ್ ಹದಿಮೂರು ವರ್ಷದಿಂದ ಸೌಜನ್ಯ ಪ್ರಕರಣದಲ್ಲಿ ಇವರು ಯಾವುದೇ ರೀತಿಯಲ್ಲಿ ಕಾನೂನು ಅಥವಾ ಕೋರ್ಟಿಗೆ ಹೋಗಿ ನ್ಯಾಯವನ್ನು ಕೇಳೋ ಬದಲು ಒಂದು ರಸ್ತೆಯಲ್ಲಿ ನಿಂತು ಅಥವಾ ಬೇರೆ ಬೇರೆ ಪ್ರತಿಭಟನೆ ಮುಖಾಂತರ ಧರ್ಮಸ್ಥಳದ ಹೆಗ್ಡೆಯವರ ಕುಟುಂಬವನ್ನಾಗಿರ್ಬೋದು ಅಥವಾ ಒಂದಷ್ಟು ಜನ ಅಲ್ಲಿಯ ಯುವಕರನ್ನು ನಿಂದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಥವಾ ಧರ್ಮಸ್ಥಳದ ಪರವಾಗಿ ಮಾತಾಡೋರು ಅಂತ ಯಾರೆಲ್ಲ ಇದ್ದಾರೆ, ರಾಜಕಾರಣಿಗಳಿರ್ಬೋದು ಅಥವಾ ಬೇರೆ ಬೇರೆ ಯಾರೆಲ್ಲ ಇದ್ದಾರೆ, ಅಂಥವ್ರನ್ನೆಲ್ಲ ನಿಂದಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಈಗ ನೋಡಿದರೆ ಈ ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರವನ್ನು ಹದಿನಾಲ್ಕು ವರ್ಷಗಳ ಹಿಂದೆ ನಾನು ಇದ್ದಾಗ ಹೂತು ಹಾಕಿದ್ದೇನೆ ಅಂತ ಹೇಳಿದವನು ಈಗ ಅವನೇ ನಾನು ಈ ಪ್ರಕರಣದಲ್ಲಿ ನನ್ನನ್ನು ಷಡ್ಯಂತ್ರದಲ್ಲಿ ಬಲಿ ಮಾಡಿದ್ದಾರೆ ಅಂತೇಳಿ ಒಪ್ಪಿಕೊಂಡು ಅವನೇ ಜೈಲಿಗೆ ಹೋಗಿದ್ದಾನೆ. ಆ ನಂತರ ಒಬ್ಬೊಬ್ಬರು ಬರ್ತಿದ್ದಾರೆ. ಈಗ ನೋಡಿದರೆ ಮಂಡ್ಯದ ಒಬ್ಬರು ಹೆಂಗಸು ಯಾರು, ಪಾರ್ವತಿ, ನಿನ್ನೆ ಯಾವುದೋ ಒಂದು ಚಾನಲ್, ಖಾಸಗಿ ಚಾನಲ್ನಲ್ಲಿ ಹೆಸರು ನೋಡಿದೆ, ಪಾರ್ವತಿ ಅಲಿಯಾಸ್ ಕೆಂಪಮ್ಮ ಅನ್ನುವಂಥ ಹೆಂಗಸು ಬಂದಿದೆ ಅಂತೇಳಿ. ಆ ಆ ಹೆಂಗಸನ್ನು ಯಾರೋ ಕಳಿಸಿರೋದು. ಆ ಹೆಂಗಸಿನ ಬಗ್ಗೆ ಅವಳ ಸ್ವಂತ ಸಹೋದರನೇ ಅವಳು ಎರಡು ಎರಡು ಬಾರಿ ಜೈಲಿಗೆ ಹೋಗಿ ಬಂದಿರುವಂಥ ಹಿನ್ನೆಲೆ ಉಳ್ಳವಳು. ಅವಳು ಈ ಪ್ರಕರಣದಲ್ಲಿ ಕೂಡ ಯಾವುದೋ ಒಂದು ಆಮಿಷಕ್ಕೆ ಬಲಿಯಾಗಿ ಸುಳ್ಳು ಹೇಳುವಂಥ ಸಾಧ್ಯತೆ ಇದೆ, ಅವಳನ್ನು ಸಹ ಒಂದು ತನಿಖೆ ಮಾಡಬೇಕು ಅಂತೇಳಿ. ಹಾಗಾಗಿ ನಾವು ಹೇಳುವಂಥದ್ದು ಏನಂತ ಹೇಳಿದರೆ, ಒಟ್ಟು ಈ ವ್ಯವಸ್ಥೆ ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಹೆಗಡೆಯವರ ಒಂದು ಮಾನಹಾನಿ ಮಾಡುವಂಥ ಕೆಲಸ ಆಗಬೇಕು ಅನ್ನುವ ಕಾರಣಕ್ಕೋಸ್ಕರ ನೇರವಾಗಿ ಹೇಳಬೇಕಾದ್ರೆ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಜಯಂತ್ ಟಿ ಇರ್ಬೋದು, ಅಥವಾ vittal gowda ಇರ್ಬೋದು, ಇವರೆಲ್ಲ ಸೇರ್ಕೊಂಡು ಮಾಡಿರುವಂಥ ಒಂದು ದೊಡ್ಡ ಷಡ್ಯಂತ್ರ. ಇದರ ವಿರುದ್ಧ ಎಸ್ ಐ ಟಿ ಅವರು ಯಾರೆಲ್ಲ ಇದು ಮೊನ್ನೆಯಿಂದ ಬಂದು ಈ ಕೋರ್ಟಿಗೆ, ನಮ್ಮ ಎಸ್ ಐ ಟಿ ಕಚೇರಿಗೆ ಬಂದು ನಾವು ಇದು ಕೆಲವು ವಿಚಾರದಲ್ಲಿ ನಾವು ಸಾಕ್ಷಿಗಳಾಗ್ತೇವೆ ಅಥವಾ ನಾವು ಇಂಥದ್ದನ್ನು ನೋಡಿದ್ದೇವೆ ಅಂತ ಯಾರ್ಯಾರು ಹೇಳಿದ್ದಾರೆ, ಅವ್ರದ್ದು ಸುಳ್ಳು ಅಂತ ಆದ ನಂತರ ಈ ಒಟ್ಟು ಬುರುಡೆ ಪ್ರಕರಣದಲ್ಲಿ ಅವರನ್ನು ಕೂಡ ಅವರನ್ನು ಕೂಡ ಒಂದು ಆರೋಪಿಗಳನ್ನಾಗಿ ಮಾಡಬೇಕನ್ನುವಂಥ ಉದ್ದೇಶದಿಂದ ನಾವು ಇವತ್ತು ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಿದ್ದೇವೆ.